ನಮಸ್ಕಾರ, Hai Gulbarga ಯೂಟ್ಯೂಬ್ಗೆ ಸ್ವಾಗತ. ನಾನು ಸಂಗರಾಜ್ ವಾಲಿಕರ್. ಬಂಧುಗಳೇ, ನಾವು ಈಗ ಗುಲ್ಬರ್ಗ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಮಳ್ಳಿ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಚೌಡೇಶ್ವರಿ ಜಾತ್ರೆಯ ಒಂದು ವಿಶೇಷತೆ ಇದೆ ಬಂಧುಗಳೇ. ಇಲ್ಲಿ ಸುಮಾರು ದಿನಗಳ ಹಿಂದೆ ಬಣ್ಣಕ್ಕೆ ಹೋಗಿದ್ದ ಚೌಡೇಶ್ವರಿ ತಾಯಿ ಇವತ್ತು ಬಣ್ಣ ಮುಗಿಸಿಕೊಂಡು ಗ್ರಾಮ ಪ್ರವೇಶ ಮಾಡಬೇಕಾದರೆ ಸುಮಾರು ಒಂದು ಕಿಲೋಮೀಟರ್ನಿಂದ ಕತ್ತಲಲ್ಲಿ ಗಂಗೆಯ ದಡದಲ್ಲಿ ಗ್ರಾಮದ ಪ್ರಮುಖರಾದ ಪೊಲೀಸ್ ಗೌಡರು, ಮಾಲಿಗೌಡರು, ವಾಲಿಕಾರರು ಹೀಗೆ ಸುಮಾರು ಎಂಟತ್ತು ಜನರ ಪ್ರಮುಖರು ಮಾತ್ರ ದೇವಿಯನ್ನು ಕರೆದುಕೊಂಡು ಬರುತ್ತಾರೆ. ದೇವಿಯನ್ನು ಕರೆದುಕೊಂಡು ಹೋಗಲು ಬರುವವರು ದೇವಿ ಹತ್ತಿರ ಹೋಗಬೇಕಾದರೆ ಸ್ನಾನ ಮಾಡಿ ಬರೀಗಾಲಲ್ಲಿ ಕಲ್ಲು ಮುಳ್ಳು ನೋಡದೆ ಮುಸುಕಿನ ನೋಟದಿಂದ ಕರೆದುಕೊಂಡು ಬರುತ್ತಾರೆ. ಗ್ರಾಮಕ್ಕೆ ಬರುವಾಗ ಗಂಗೆಯ ದಡದಲ್ಲಿ ಚೌಡೇಶ್ವರಿ ಕುಳಿತುಕೊಳ್ಳುವ ಕಟ್ಟೆಗೆ ಬರುತ್ತಿದ್ದಂತೆ ಪಟಾಕಿಗಳ ಸದ್ದು, ಓಲಗೆಯ ನಾದ, ತಮ್ಮಟೆಗಳ ಬಡಿತ, ಡೊಳ್ಳಿನ ಬಡಿತ ಜನರಿಗೆ ರೋಮಾಂಚನವಾಗುವಂತಾಗುತ್ತದೆ. ಮದ್ದಿನ ಕಲರವ ನೋಡಿ ಕಣ್ಣು ತುಂಬಿಕೊಂಡು ಸಂತಸ ಪಡುವಂತಹ ಗಳಿಗೆ ಅಲ್ಲಿ ನೋಡಬಹುದು ನಾವು. ಪಟಾಕಿಗಳ ಸದ್ದು ಕಲರವ ನೋಡಲೆಂದೇ ಸುತ್ತಲೂ ಗ್ರಾಮದ ನಾಗರಹಳ್ಳಿ, ಕುರಳಗೇರ, ಕಾಚಾಪುರ, ತುಮ್ಮರ್ಗಿ, ಐನಾಪುರ, ಮಾಗಣಗೇರಿ, ಅಲ್ಲಾಪುರ, ಅಗನೂರು, ಮಲ್ಲ, ವಡಗೇರಿ ಹೀಗೆ ಹಲವಾರು ಗ್ರಾಮದ ಜನರು ಹರಿದು ಬರುತ್ತಿರುತ್ತದೆ. ದೇವಿಯ ಜಾತ್ರೆ ನೋಡಲು ಒಂದು ಕ್ಷಣ ಬಣ್ಣದ ಬಣ್ಣ ಬಣ್ಣದ ಮದ್ದು ನೋಡುವುದೇ ಒಂದು ಸಂತಸ ತಂದು ನಿಲ್ಲುತ್ತದೆ. ಭಕ್ತರು ಒಡೆಯುವ ಕಾಯಿಗಳು, ನೂರಾರು ಕಾಯಿಗಳು ಇಲ್ಲಿ ಜನರ ಮುಂದೆ ಒಡೆಯುವ, ದೇವಸ್ಥಾನದ ಮುಂದೆ ಒಡೆಯುವುದೇ ಒಂದು ಸಂತಸ ಜನರಿಗೆ ಇರುತ್ತದೆ. ಬಂಧುಗಳೇ, ದೇವಿಯ ಜಾತ್ರೆಯ ಒಂದು ವಿಶೇಷ ಎಂದರೆ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲದವರೆಗೂ ರಾತ್ರಿ ಇಡೀ ಜೋ ಡೊಳ್ಳಿನ ಆಟದೊಂದಿಗೆ ಮತ್ತು ಬಡಿಗೆಯ ಆಟದೊಂದಿಗೆ ನೋಡಲು ಇಲ್ಲಿ ಸಡಗರ ತರುತ್ತದೆ. ಬಂಧುಗಳೇ, ನಾವೆಲ್ಲ ಇಲ್ಲಿ ನೋಡೋಣ. ನಾಳೆ ಮತ್ತೆ ನಿಮಗೆ ಬಡಿಗೆಯ ಸಮೇತ ಬಡಿಗೆಯ ಆಟದ ಜೊತೆ ನಿಮ್ಮ ಮುಂದೆ ನಾನು ಇರಲು ಬಯಸುತ್ತೇನೆ. ನೋಡೋಣ, ಆ ಬಡಿಗೆಯ ಆಟದ ವಿಶೇಷವೂ ತಮ್ಮ ಮುಂದೆ ತರುತ್ತೇನೆ ಅಂತ ನಾನು ಹೇಳಲು ಬಯಸುತ್ತೇನೆ.
ಚಲೋ ಮಾಡಿದ ನೋಡು.
ಇಲ್ಲಿ ನೋಡಿ, ಮದ್ದಿನ ಸದ್ದು ನೋಡಲಿಕ್ಕೆ ಜನ ನೋಡ್ತಾ ಇದ್ದಾರೆ ನೋಡಿ. ಮೇಲ್ಗಡೆ ಮದ್ದುಗಳು ಹಾರ್ತಾ ಇವೆ. ಆ ಮದ್ದು ನೋಡುವುದೇ ಈ ಮದ್ದನ್ನು ಸುಡಲು ಭಕ್ತನಾದ ಬಸವರಾಜ್ ತನ್ನ ಎಲ್ಲ ವರ್ಷದ ಒಂದು ಸಂಬಳವನ್ನು ಕೂಡಿಟ್ಟು ಇಲ್ಲಿ ಮದ್ದನ್ನು ತಾನೇ ಖರ್ಚು ಮಾಡಿ ಮದ್ದಿನ ಬಗ್ಗೆ ತಾನೇ ತರಿಸಿ ಮದ್ದನ್ನು ಹೊಡೆಸುತ್ತಾನೆ ಅಂತ ತಿಳಿದು ಬರುತ್ತದೆ.
ಚೌಡೇಶ್ವರಿ ತಾಯಿ ಬರುತ್ತಿದ್ದಂತೆ ಡೊಳ್ಳಿನ ಸದ್ದು, ಹಲಗೆಯ ಸದ್ದು, ತಮ್ಮಟೆಯ ಸದ್ದು ಹೆಚ್ಚಾಗಲು ಹೆಚ್ಚಾಗ್ತದೆ. ನೋಡಿ, ಜನ ಆ ಮೊದ್ ಇದರಲ್ಲಿ ಕುಣಿತಾ ಇದ್ದಾರೆ. ದೇವಿ ಬರುತ್ತಿರುವುದು ಯಾರಿಗೂ ಗಮನಕ್ಕೆ ಬರಬಾರದು ಎಂದು ಜನ ಸ ಡೊಳ್ಳಿನ ಸದ್ದು ಮತ್ತು ಕುಣಿತ ಹೆಚ್ಚು ಮಾಡುತ್ತಾರೆ. ಡೊಳ್ಳಿನ ಕುಣಿತದ ಮೇಲೆ ಜನರ ಆಕ್ಷ ಆಕರ್ಷಣೆ ಬರಲಿ ಎಂದು ಬಯಸುತ್ತಾರೆ. ದೇವಿ ಆ ಕಡೆಯಿಂದ ಬರುತ್ತಿದ್ದಾಳೆ. ಜನರ ಜನರು ಜನರು ಡೊಳ್ಳಿನ ಮೇಲೆ ಆಕರ್ಷಣೆಗಾಗಿ ಕಾಯುತ್ತಿರುವಂತೆ ಆ ಕಡೆ ದೇವಿಯು ಪ್ರವೇಶ ಮಾಡಿ ಕಟ್ ಕಟ್ಟೆಯ ಮೇಲೆ ಹೋಗಿ ಕುಳಿತುಕೊಳ್ಳುವುದು ಇಲ್ಲಿ ವಿಶೇಷ. ಅಲ್ಲಿ ನೋಡಿ, ತಲವಾರುಗಳಿವೆ. ಎಲ್ಲ ದೇವಿಯ ಜೊತೆ ಇರ್ತಕ್ಕಂಥವರು ವಾಲಿಕರು, ತಳವಾರರು ಮತ್ತು ಊರಿನ ಗೌಡರು, ಮಾಲಿಗೌಡರು, ಪೊಲೀಸ್ ಗೌಡರು ಅವರೆಲ್ಲ ಕೂಡಿಕೊಂಡು ದೇವಿಯನ್ನು ತಂದು ಕಟ್ಟೆಯ ಮೇಲೆ ಕೂರಿಸುತ್ತಾರೆ. ಇದು ಇಲ್ಲಿ ವಿಶೇಷ. ಇದು ರಾತ್ರಿಯ ರಾತ್ರಿಯ ಮಾತ್ರ ದೇವಿಯು ಪ್ರವೇಶ ಮಾಡುತ್ತಿದ್ದ ಬಣ್ಣದಿಂದ ಬಂದು ದೇವಿಯು ಗ್ರಾಮಕ್ಕೆ ಪ್ರವೇಶ ಮಾಡುತ್ತಿರುವ ಸಮಯ ಮಾತ್ರ ಇದು. ನಾಳೆ ಅಂದರೆ ಬೆಳಗಿನ ಜಾವ ಶುಕ್ರವಾರ ಮತ್ತೆ ಡೊಳ್ಳಿನ ಸದ್ದು ಬೇರೆಯೇ ಇರುವುದು ಮತ್ತು ಬಡಿಗೆಯ ಸದ್ದನ್ನು ಕೂಡ ನಾವಿಲ್ಲಿ ನೋಡಬಹುದು ಬಂಧುಗಳೇ.